ಸಿನಿಮಾ ಮತ್ತು ದೊಡ್ಡ ಪಾತ್ರದಲ್ಲಿ ಅಂದಾಗ, ನಟಿ ಪಾತ್ರದಲ್ಲಿ ಅಂದಾಗ ಬಾಲ ಶಿವ is your debut. ಅಂದ್ರೆ ಓ ದೊಡ್ಡವರಾಗಿ ರಶ್ಮಿ ಕುಲಕರ್ಣಿ ಎಂಟ್ರಿ ಕೊಟ್ಟಿದ್ದು ಅಂತ.
ಹೌದು ಹೌದು ಹೌದು.
ಲೈಕ್ I still remember ಬೈತಲೆ, ವಿಭೂತಿ, ಸೀರೆ ಅಂಡ್ ಶಿವನನ್ನ ಅತ್ಯಂತ ಪ್ರೀತಿಸುವಂಥ ಕ್ಯಾರೆಕ್ಟರ್ ಅದು, ಭಕ್ತಿ ಪ್ರಧಾನವಾದಂಥ ಒಂದು ಸಿನಿಮಾ ಅದು.
ಹ್ಮ್ ಹ್ಮ್ ಖಂಡಿತ.
ಈ ಥರದ ಎಂಟ್ರಿ ಇದೆಯಲ್ಲ, ಬಹಳ ರೇರ್ ಚೂಸ್ ಮಾಡೋದು, ವೆರಿ ರೇರ್ ಚೂಸ್ ಮಾಡೋದು.
ಹೌದೌದು, ನಾ ಹೇಳದ್ನಲ್ಲ, ತುಂಬಾ ರೇರು. ಸೊ ಅದೊಂಥರ ನಾನು ಇವತ್ತಿಗೂ ನಾನು ಅನ್ಕೊಳ್ಳೋದು I am lucky ಅಂತಾನೆ. ಎಲ್ಲರೂ ಅಂತಾರೆ ಇಲ್ಲ ಒಂದು ಗ್ಲಾಮರಸ್ ಮೂವಿ ಇಲ್ಲ ಒಂದು ಕಮರ್ಷಿಯಲ್ ಮೂವಿಯಿಂದ ಎಂಟ್ರಿ ಆಗೋದು ಇಂಪಾರ್ಟೆಂಟು ಅಂತ.
ಹಾ ಹೌದು,
Yes, I agree on that. But ಏನು ಅಂದ್ರೆ ನಿಮ್ಗೆ ಈ ಥರ ಪ್ರಾಜೆಕ್ಟ್ ಸಿಗೋದು ತುಂಬಾನೇ ರೇರ್, ತುಂಬಾ ರೇರ್
ಬಟ್ ನಿಮ್ಗೆ ಆ ಲೆವೆಲ್ ಮೆಚುರಿಟಿ ಇತ್ತಲ್ಲ ಅವಾಗ್ಲೇ, ಅದೇ ಟೂ ತೌಸಂಡ್ ಅಲ್ಲಿ ಹೇಳ್ತಿದ್ದೀನಿ ನಾನು.
ಸರ್. ಮೆಚುರಿಟಿ ನಾನು ಹೇಳದ್ನಲ್ಲ, ಅಷ್ಟೊಂದು ಏನು ಇರ್ಲಿಲ್ಲ. ಒಂದು ಮಗುನ ಹೆಂಗೆ ಎತ್ಕೊಳ್ಳೋದು, ತಾಯ್ತನ ಹೆಂಗೆ ತೋರ್ಸೋದು, ಅಷ್ಟೆಲ್ಲ ಮೆಚುರಿಟಿ ಇರ್ಲಿಲ್ಲ.
ಹಾ,
ಜಸ್ಟ್ that director ಹೇಳ್ಕೊಟ್ಟಾಗ ನಾನು ಮಾಡ್ತಾ ಹೋಗ್ತಿದ್ದೆ ಅಷ್ಟೇ. ಅದ್ ಬಿಟ್ರೆ ಬೇರೆ ಏನಿಲ್ಲ. ನನ್ಗೆ ಇಷ್ಟ ಆಗ್ತಾ ಇದೆ ತುಂಬಾ ಅಂದ್ರೆ ಆ ಶಿವಲಿಂಗನ ಇಟ್ಕೊಂಡು ಕುತ್ಕೋತಿದ್ನಲ್ಲ, ನಂಗೆ ಅದು ತುಂಬಾ ಇಷ್ಟ ಆಗೋದು. ನನ್ನ ಡ್ಯಾನ್ಸಲ್ಲೂ ಶಿವಲಿಂಗ ಇರೋದು, ಸೀನಲ್ಲಿ ಮಾತಾಡ್ಬೇಕಾದ್ರೂ ಶಿವಲಿಂಗ ಇರೋದು ಚೆನ್ನಾಗಿತ್ತು. ಅದೊಂದು ಎಕ್ಸ್ಪೀರಿಯನ್ಸೇ ಬೇರೆ, ಇಲ್ಲ ಅಂತಲ್ಲ.
ಕ್ಲಾಸಿಕಲ್ ಕಲ್ತಿದ್ದೀರಿ,
ಹೌದು, ಕ್ಲಾಸಿಕ್ ಕಲ್ತಿದ್ದೆ. I could not continue ಒಂದು ಫರ್ದರ್.
ಭರತನಾಟ್ಯ?
ಭರತನಾಟ್ಯ ನಮ್ಮ ತಾಯಿಗೆ ತುಂಬಾ ಇಷ್ಟ ಆಯಿತು ನಾನು ಕ್ಲಾಸಿಕ್ ಕಲಿಬೇಕು ಅಂತ. ಸೊ ಚಿಕ್ಕ ವಯಸ್ಸಲ್ಲೇ ನನಗೆ ಹಾಕ್ಬಿಟ್ಟಿದ್ರು ಕ್ಲಾಸಿಕ್ ಭರತನಾಟ್ಯ ಕಲಿತಿದ್ದೆ ನಾನು.
ಹಾ, ಓಕೆ.
ಜೂನಿಯರ್ ಮುಗಿಸಿದ್ದೆ, ಸೀನಿಯರ್ ಕಲಿತಾ ಇದ್ದೆ, ಬಟ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಶೂಟಿಂಗ್ ಶೆಡ್ಯೂಲಿಂದ. ಅದ್ರಲ್ಲಿ ಇಲ್ಲ ಇಲ್ಲ ಸಂಗೀತ ಇಲ್ಲ,
ಸಂಗೀತ, ಎನಿ ಸ್ಪೋರ್ಟ್ಸ್,
ಸ್ಪೋರ್ಟ್ಸ್ ಎಲ್ಲ ಇಲ್ಲೇ ಇಲ್ಲ ಸರ್.
Video game?
ಈ ಸ್ಪೋರ್ಟ್ಸ್ ಅಲ್ಲಿ ಇಲ್ಲ ನನಗೆ. ನನ್ಗೆ ಹೆಂಗ್ ಗೊತ್ತಾ, ನಾನು ತುಂಬಾ ಕಾನ್ಶಿಯಸ್ ಇದ್ದೆ. ಓಡ್ ಅಯ್ಯೋ ಕಲ್ ಚುಚ್ಬಿಡ್ತು ಕಾಲ್ಗೆ, ಅಯ್ಯೋ ಕಲ್ ಚುಚ್ಬಿಡ್ತು ಈ ತರ ನಾನು. ಅಯ್ಯೋ ಓಡೋಣ ಬಿದ್ರು ಪರವಾಗಿಲ್ಲ ಅಂತ ಹಂಗಿಲ್ಲ ನಾನು.
ಹಾ, ಹಂಗೆ. ಓ, ಆ ಮಟ್ಟದ ಪ್ಯಾಂಪರ್ಡ್ ಇದು.
ಹಾ ಹಾ ಅಯ್ಯೋ ಕಾಲಿಂಗ, ಏ ನಾನು ಸ್ಪೋರ್ಟ್ಸ್ ಹೋಗಲ್ಲ, ಏ ಇಲ್ಲ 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 ಇಲ್ಲ. ಆಮೇಲೆ ಬಿಸಿಲು, ಅಯ್ಯೋ ಬಿಸಿಲು ಬಿಸಿಲು. ನಾನು ಹಿಂಗೆ ಸ್ಕೂಲ್ ಡೇ ಕೇಳ್ತೀರಾ, ಡ್ಯಾನ್ಸ್ ಹೇಳ್ತೀರಾ, ಎಸ್ Dance ಲೈನಲ್ಲಿ ನಾನು ಮುಂದೆ ಇರ್ತಿದ್ದೆ.
ಹಾ, okay.
ನಾನು ಸೋಲೋ ಡ್ಯಾನ್ಸ್ ರಿಕ್ವೆಸ್ಟ್ ಮಾಡಿ ಅದು ಮಾಡಿ ಇದು ಮಾಡಿ ಸೋಲೋ ಡ್ಯಾನ್ಸ್ ಪರ್ಫಾರ್ಮ್ ಮಾಡ್ತಿದ್ದೆ ಹಂಗೆ ನಾನು ಸ್ಕೂಲ್ ಡೇ ಅಲ್ಲಿ. ಆ ಸ್ಪೋರ್ಟ್ಸ್ ಪ್ಲೀಸ್ don't ಕರಿಬೇಡಿ. School day yes I should be first ಹಂಗೆ. ನಮ್ಮ ಫೀಲ್ಡ್ ಅವಾಗಿಂದ ವೆರಿ ಕ್ಲಿಯರ್ ಇತ್ತು, ಎಂಟರ್ಟೈನ್ಮೆಂಟ್ ಅಂದ್ರೆ entertainment, yes.
But how was those time? ಅಂದ್ರೆ ಕಿಚ್ಚ ಸುದೀಪ್ ಅವರ My Autograph ಆಫರ್ ಬಂದಾಗ
ಅದರಲ್ಲಿ ಅವ್ರನ್ನ ನಾಚ್ಕೊಂಡು ಹಿಂಗೆ ಬಗ್ಗಿ ಬಾಗ್ಲಿಂದ ಓ ರೆಡಿ ಆಗ್ತಾ ಇದ್ದೀರಾ ನೀವು, ಶೇವ್ ಮಾಡ್ಕೊಳ್ಳಿ, ಅದೊಂದು ಲೈನ್ ಇತ್ತು.
ಹ್ಮ್
ಅದು ಹೇಳಬೇಕು ಅಂದ್ರೆ ಆ ನಾಚಿಕೆ, ಆ ಒಂದು ಸೂಕ್ಷ್ಮತೆ ಬರಬೇಕಿತ್ತು. ಸೊ ಅದು ಆವಾಗ ಅದು ಆ ಆ ಒಂದು ಎಕ್ಸ್ಪ್ರೆಷನ್ ಬರೋಕೆ ಸ್ವಲ್ಪ ಟೈಮ್ ತಗೋತಿದ್ದೆ. ಆ ಕೊನೆಗೆ ಹಂಗಲ್ಲ ನಾಚ್ಕೊಳಕ್ಕೂ ಬರಲ್ವಾ ಹೆಂಗಿದು ಸುದೀಪ್ ಸರ್
ಯಾರು ಹೇಳ್ತಿದ್ರು? ಓಕೆ.
ಓ ಅಂತ ಮತ್ತೆ ಒಂದೆರಡು ಮೂರು ಟೇಕ್ ತಗೊಂಡು ಇದೆಲ್ಲ ಒಂದು ನೆನಪಿದೆ ನನಗೆ ಮಾಡಿದ್ದು.
ಹ್ಮ್ Love marriage, arrange marriage?
ಇಲ್ಲಪ್ಪ, Arranged. ನಮ್ದು very typical
Orthodox. Orthodox.
Orthodox ಅಂತಲ್ಲ. ಅಮ್ಮ ಅಪ್ಪ ಅಮ್ಮ ಅಪ್ಪ ವಾಸ್ ಆಲ್ವೇಸ್ ವೆರಿ ಕ್ಲಿಯರ್.
<laughs> ಹಾ, ನಾವು ನೋಡಿದ ಹುಡುಗನ ಮದುವೆ ಆಗ್ಬೇಕು ನೀನು.
ಇಲ್ಲ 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 ಹಂಗಂತಲ್ಲ.
ಹಾ ಹಾ.
ಅಂದ್ರೆ see they never entertain like love marriage. ನನಗೂ ಆಗಕ್ಕೆ ಅಷ್ಟು ಇಷ್ಟ ಇರಲಿಲ್ಲ. ಯಾಕಂದ್ರೆ ಅಪ್ಪ ಅಮ್ಮನ ವಿರುದ್ಧ ಹೋಗಿ ನಾನೇನೋ ಒಂದು ಮಾಡ್ಬಿಡ್ತೀನಿ, ಅವ್ರಿಗೆ ಬೇಜಾರು ಮನ್ಸಿಗೆ ಮಾಡಿ ನಾನೊಂದು ಫ್ಯಾಮಿಲಿ ಸೆಟ್ಲ್ ಮಾಡ್ಕೋತೀನಿ, ನನಗೆ ಅದು ಥಾಟ್ ಮುಂಚೆಯಿಂದನೂ ಇರಲಿಲ್ಲ. ಸೊ ನಾನು ಕ್ಲಿಯರ್ ಇದ್ದೆ. ಅಪ್ಪ ಅಮ್ಮ ಹೆಂಗೆ ಹೇಳ್ತಾರೆ that is okay. ಹಂಗಂತ ಅವ್ರೆ ನನಗೆ ಫೋರ್ಸ್ ಮಾಡಿ ನೀವು ಇದನ್ನೇ ಮಾಡ್ಕೋಬೇಕು ಅಂತನೂ ಹೇಳಿಲ್ಲ. ಬಟ್ ಅಪ್ಪ ಅಮ್ಮ ನೋಡಿದ ಹುಡುಗನೇ ನಾನು ಹಾಕಿದ್ದು
ಸೊ ಓನ್ಲಿ ಕಂಡೀಷನ್ ಇದ್ದದ್ದು ನಾನು ಆಕ್ಟ್ ಮಾಡ್ತೀನಿ, ಪರ್ಮಿಷನ್ ಕೊಡ್ಬೇಕು ಅಷ್ಟೇ, ಗಂಡ ಹುಡುಗ ಗಂಡ ಹಾಕಿ ಬರೋನು.
ಅಷ್ಟೇ.
ಹಾ, okay,
See, it's not about permission. So ನಿನ್ನ ಪ್ರೊಫೆಷನ್ ನಿಮಗೆ ಅಂದರೆ ನನ್ನ ಪ್ರೊಫೆಷನ್ ನನಗೆ. ಈಗ ನನ್ನ ಪರ್ಮಿಷನ್ ತಗೊಂಡು ನೀವು I T ಕೆಲಸ ಮಾಡ್ತೀರಾ? ಇಲ್ಲ.
<laughs> ಚೆನ್ನಾಗಿದೆ.
ನಿಮ್ಮ ಸೊ ನಿಮ್ಮ ಪರ್ಮಿಷನ್ ತಗೊಂಡು ನನ್ನ ಕೆಲಸ ಮಾಡೋಕ್ಕೂ ನಂಗೆ ಅದಲ್ಲ. ಬಟ್ it's very clear.
ಗೊತ್ತಿಲ್ಲ, ನನ್ನ ಮನೆಯಲ್ಲಿ ನನ್ನ ಹೆಂಡತಿ ಶೋ ನೋಡಿದ್ರೆ ಯೋಚನೆ ಮಾಡ್ತಿರ್ತಾಳೆ, she's into I T ಅಲ್ಲ, ಸೊ ಹಾಗಾಗಿ ಓ ಓಕೆ ಅಂತ.
ಹಾಂ, ಓಕೆ. ಅಂದ್ರೆ ನಾನು ಹೇಳೋದೇನು ಅಂದ್ರೆ, it is a understanding talks, better to say like that.
correct Correct.
ಒಂದು ಪಾಯಿಂಟಿಗೆ ಅವ್ರು ಒಂದು ಬಂದಾಗ, ನಾವು ಒಂದು ಪಾಯಿಂಟಿಗೆ ಬಂದಾಗ, then it moves to a good, ಏನು ಹೇಳೋದು, ಒಂದು ಲೈಫ್ ಮುಂದುವರಿತಾ ಚೆನ್ನಾಗಿ ಹೋಗುತ್ತೆ. ಕಂಡೀಷನ್ಸ್ ಮೇಲೆ, ಒಂದು ಕ್ಲಾಸ್ ಮೇಲೆ ಲೈಫ್ ಲೀಡ್ ಮಾಡೋಕ್ಕಾಗಲ್ಲ.
ಬಟ್ ಮದುವೆ ಆದ್ಮೇಲೂ ನಿಮ್ಗೆ ಆಫರ್ಗಳು ಬರೋಕ್ ಶುರು ಬರ್ತಿತ್ತು ಅವಾಗ ಅವಾಗ ಆನ್ ಅಂಡ್ Off?
ಸರಿ, ಬರ್ತಿತ್ತು. Again it's a kind of a very coincidence. ಹೆಂಗೆ ಅಂದ್ರೆ, ಅವಾಗ ತಾನೇ ನಾನು ಮದುವೆ ಆಗಿದ್ದೀನಿ, ಆವಾಗ ನನಗೆ ಚೆನ್ನೈ ತಮಿಳ್ ಸೀರಿಯಲ್ ಇಂದ ಆಫರ್ ಬಂತು. ಸೊ ಇನ್ನು ಹೊಸದಾಗಿ ಮದುವೆ ಆದಾಗ ನೀವು ಲೈಕ್ ಫ್ಯಾಮಿಲಿ ಲೈಫ್ ಅವಾಯ್ಡ್ ಮಾಡಿ ನೀವು ಹೆಂಗೆ ಟ್ರಾವೆಲಿಂಗ್ ಅಂತಾನೆ ಟೈಮ್ ಹಾಕ್ತೀರಾ, ಬೇರೆ ಸ್ಟೇಟಲ್ಲಿ ಅಲ್ಲೇ ಇರಬೇಕಾಗತ್ತೆ twenty days twenty five days.
ಹೌದು, Correct.
So ಆ ರೀತಿಯಿಂದ ಅವಾಗ ಅದನ್ನ ಅವಾಯ್ಡ್ ಮಾಡಿದೆ.
ಆಮೇಲೆ ಕನ್ಸೀವ್ ಎಲ್ಲ ಆದ್ಮೇಲೆ ಸಾಧ್ಯನೇ ಇಲ್ಲ.
ಅವಾಗ ನಿಮ್ಮ ಲೈಫಲ್ಲೇ ನೀವು ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತೀರಾ.
ಕರೆಕ್ಟು.
ಅಯ್ಯೋ ನಿಮಗೆ ಕುತ್ಕೊಳ್ಳೋಕೆ ಟೈಮ್ ಸಿಕ್ಕರೆ ಸಾಕಾಗೋಗಿರುತ್ತೆ, ಅಯ್ಯೋ ನನಗೆ ಮಲ್ಕೊಳ್ಳೋಕೆ ಟೈಮ್ ಸಿಕ್ಕರೆ ಸಾಕಾಗೋಗಿರುತ್ತೆ, ಹಂಗಾಗ್ಬಿಡುತ್ತೆ.
ಇಂಡಸ್ಟ್ರಿ ಅಥವಾ what we call Gandhinagar ಅಂತ ಏನ್ ಮಾತಾಡ್ತೀವಿ, ನಿಮ್ಮನ್ನ ಮರಿತಾ ಹೋದ್ರು, ನೀವು ದೂರ ಆಗ್ತಾ ಹೋದ್ರಿ, ನಿಮ್ ಲೈಫಲ್ಲಿ ನೀವು ಬ್ಯುಸಿ ಇದ್ರಿ, ಎರಡು ಮಗು, ನಿಮ್ ಫ್ಯಾಮಿಲಿ, ಅಪ್ಪ ಅಮ್ಮ, ಅಂಡ್ ಈ ಕಡೆ ಈ ಪಾಡ್ಗೆ ಈ ಕಡೆ ಸಿನಿಮಾಗಳು ನಡೀತಾ ಇತ್ತು, ಧಾರಾವಾಹಿಗಳು ನಡೀತಾ ಇತ್ತು ಇಂಡಸ್ಟ್ರಿಲಿ.
ಹ್ಮ್ ಹ್ಮ್ ಹ್ಮ್
ಓನ್ಲಿ ಟಿವಿಲಿ ನೋಡ್ತಿದ್ರಿ, ಇಲ್ಲ ಸಿನಿಮಾದಲ್ಲಿ ನೋಡ್ತಿದ್ವಿ.
ಹೌದು,
ಬಟ್ ಒಂದು ಕ್ರೇವಿಂಗ್ಸ್ ಇರುತ್ತಲ್ಲ, ಅಥವಾ ಒಂದ್ ಏನೋ ಒಂದು ಇರುತ್ತಲ್ಲ, ಎಲ್ಲೋ ಯಾವ್ದೋ ನೋಡಿದಾಗ ಈ ಪಾತ್ರ ನಾನು ಮಾಡ್ಬೇಕು, ಈ ಥರದೊಂದು ಸಿನಿಮಾ ನಾನು ಮಾಡ್ಬೇಕು, ಈ ಥರದ ಧಾರಾವಾಹಿ ಬರಬೇಕು, ಆ ಥರದ್ದು ಅನಿಸ್ತಿತ್ತು ಅವಾಗ ಆನ್ ಅಂಡ್ ಆಫ್ ಅಲ್ಲಿ.
ಯಾಕೆ ಅನ್ಸಲ್ಲ. ಬಟ್ ನೀವು ಈಗ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಹೇಳು ಅಂದ್ರೆ ನಾನು ಅಂಥದ್ದು ಹೇಳಕ್ಕಾಗಲ್ಲ.
ಓಕೆ, ಅಲ್ಲ ಯಾವ್ದೋ ಸಿನಿಮಾ ನೋಡಿ ಅಥವಾ ಯಾವ್ದೋ ಏಯ್ ನಾನು ಮಾಡ್ಬೇಕಪ್ಪ ಈ ಥರ.
ಬಟ್ ಖಂಡಿತ ಬಾಹುಬಲಿ ನೋಡಿದಾಗ, ಅನುಷ್ಕಾ ಶೆಟ್ಟಿ ನಾವಾಗ ಸ್ಕ್ರೀನ್ ಅಲ್ಲಿ ನೋಡಿದಾಗ ಆ ಫ್ಲಾಶ್ ಬ್ಯಾಕ್ ಹೋಯ್ತು ನನಗೆ. ನಾನು ಹೈದರಾಬಾದಲ್ಲಿ ನಾನು ಅಟೆಂಡ್ ಆದಾಗ ಅವ್ರು ನನ್ಗೆ ಹೇಳಿದ್ದು, ನೀನು ಅನುಷ್ಕಾ ಶೆಟ್ಟಿ ತರ ಕಾಣ್ತೀಯ ಅಂದಿದ್ದು.
ಹಾ
ಅದೆಲ್ಲ ನಂಗೆ ಸಹಜವಾಗಿ ಕಣ್ಮುಂದೆ ಒಂದ್ಸಲ ಹಿಂಗ್ ಬಂದು ಹಿಂಗ್ ಹೋಯ್ತು ರಪ್ಪ ಅಂತ.
ಹ್ಮ್ ಹ್ಮ್
That's okay, part of a life, okay. ಅವ್ರದ್ದು ಹಿಂಗ್ ನಡೀತಿದೆ, ನಮ್ದು ಹಿಂಗ್ ನಡೀತಿದೆ. ಬಟ್ ನಾನು ಮುಂದೆ ಕಂಟಿನ್ಯೂ ಮಾಡ್ತೀನಿ ಅನ್ನೋದು ಗ್ಯಾರಂಟಿ ನನಗೆ ಅವಾಗೂ ಇತ್ತು, ಇವಾಗೂ ಇದೆ. ನಾನು ಇಂಡಸ್ಟ್ರಿ ಬಿಟ್ಟಿದ್ದೀನಿ ಅಂತ ಆ ರಿಗ್ರೆಷನ್ ನಂಗೆ ಇರ್ಲಿಲ್ಲ ಅಲ್ಲ, ಯಾಕೆ ನಾನು ಬಿಟ್ಟೇ ಇಲ್ಲ.
ವೆನ್ ಯಾವ ಪಾಯಿಂಟ್ ಅಲ್ಲಿ ಡಿಸೈಡ್ ಮಾಡಿದ್ದು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಾನು ಅಖಾಡಕ್ಕೆ ಇಳಿತೀನಿ, ವಾಪಸ್ ಇಂಡಸ್ಟ್ರಿ ಬಂದು ಆಕ್ಟ್ ಮಾಡಕ್ ಶುರು ಮಾಡ್ತೀನಿ ಅಂತ?
ಟ್ವೆಂಟಿ ಫೈವ್ ಅಂತ ನಾನು ಯಾಕೆ ನಿಮಗೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಮಗ ಅಷ್ಟ್ರಲ್ಲಿ ಸ್ವಲ್ಪ ದೊಡ್ಡವನಾಗಿರ್ತಾನೆ, he'll be around two years ಅಂತ ನಮ್ಗೊಂದು ಐಡಿಯಾ ಆಯ್ತಲ್ಲ, ಮ್ಯಾನೇಜ್ ಮಾಡ್ತಾರೆ.
okay, ಅಪ್ಪ ಅಮ್ಮ ಮ್ಯಾನೇಜ್ ಮಾಡ್ತಾರೆ ಆರಾಮಾಗಿ, ಶೂಟಿಂಗ್ ಹೋಗಿ ಬರ್ತೀನಿ.
ಆ್ಯಂಡ್ ಅವ್ನಿಗೆ ಕಿಂಡರ್ ಗಾರ್ಡನ್ಗೆ ಹಾಕ್ತೀವಿ, ಸೊ ಒಂದು ತ್ರೀ ಫೋರ್ ಅವರ್ಸ್ ಅಲ್ಲಿ ಸ್ಪೆಂಡ್ ಮಾಡ್ತಾನೆ.
ಹ್ಮ್
ಅಮ್ಮನೇ ಬೇಕು ಅಂತ ಆ ಫೇಸ್ ಇರಲ್ಲ, you know they will be growing up.
correct correct.
ಆಯ್ತು, ನಮ್ದು ಇವಾಗ ನಮ್ದು ಈ ಪಾರ್ಟ್ ಆಫ್ the journey ಆಯ್ತು, ಇಲ್ಲಿಂದ ಮತ್ತೆ ಈಗ ನಾವು ಪ್ರೊಫೆಷ್ನಲಿ ಆಗೋಣ ಅನ್ನೋದೊಂದು ಐಡಿಯಾ ಇತ್ತು. ಹಾಗಾಗಿ I was very clear, like twenty twenty five ಫೆಬ್ಬಿಂದ I will get down ಮಾಡೋಣ.
ಅಂತ ಇತ್ತು.
ಅಲ್ಲ, ನೀವು ಮಾಡ್ತೀರಾ, ಅದ್ರ ಬಗ್ಗೆ ನಮ್ದು ಯಾವುದೇ ಅನುಮಾನ ಇಲ್ಲ. Because ಇಡೀ ರಾಜ್ಯದ ಜನತೆ ನಿಮ್ಮನ್ನ ಇಷ್ಟಪಡೋರು, ಇಷ್ಟಪಟ್ಟಿರೋರು, ಮತ್ತೆ ನೀವು welcome back ವಾಪಸ್ ಬರ್ತಿದ್ದೀರಾ ಅಂದಾಗ ನಾವು welcome ಮಾಡೇ ಮಾಡ್ತೀವಿ.
ಅಂಡ್ ನಾನು ನಿಮ್ಗೆ ಹೇಳ್ತೀನಲ್ಲ, ನಾನು ಎಷ್ಟು ಬ್ಲೆಸ್ಡ್ ಇದ್ದೀನಿ ಅಂದ್ರೆ, ನೀವು ಹೇಳ್ದಂಗೆ ಗ್ಯಾಪ್ ಆಗಿರ್ಬೋದು ನಾನು ಪ್ರಾಜೆಕ್ಟ್ ಮಾಡಿದೆ, ಬಟ್ ನಾನು ಇವತ್ತಿಗೂ ಯಾರಿಗೆ ಕಾಲ್ ಮಾಡಿ ಮಾತಾಡಿದ್ರು ಇಲ್ಲ ನಾನು ನಾನು ಹೀಗೆ ನಾನು ರಶ್ಮಿ ಕುಲಕರ್ಣಿ ಅಂದ್ರೆ ಯಾರು ಹೇಳಿ ಅಂತ ಒಬ್ರು ಅಂದಿಲ್ಲ, ಒಬ್ರು ಅಂದಿಲ್ಲ.
ಹ್ಮ್ ಹ್ಮ್
ನಂಗೆ ಅದೇ ತುಂಬಾ ಖುಷಿ ಕೊಡುತ್ತೆ. ಓ ಮ್ಯಾನ್, ನಾನು ನೆನಪಿದ್ದೀನಿ, ನಾನು ನನ್ನನ್ನು ಅವ್ರು ಇನ್ನೂ ಇಷ್ಟಪಡ್ತಾರೆ. ನಾನು ಇನ್ನೂ ಏನಾದರೂ ಒಂದು ಫೋಟೋಸ್ ಹಾಕಿದ್ರೆ ಇನ್ಸ್ಟಾಗ್ರಾಮಲ್ಲಿ ಆಗಲಿ ಫೇಸ್ಬುಕ್ಕಲ್ಲಾಗಲಿ ಮೆಸೆಂಜರ್ಸಲ್ಲಿ ಮೆಸೇಜ್ ಮಾಡ್ತಾರೆ, ಎಲ್ಲಿದ್ರಿ ಮೇಡಮ್ ನೀವು ಅಂತ.
ನೀವು ಫೇಸ್ಬುಕ್ ಅಲ್ಲೆಲ್ಲ ಅಪ್ಡೇಟ್ ಮಾಡಿ ತುಂಬಾ ವೇ ಬ್ಯಾಕ್, ತುಂಬಾ ಹಿಂದೆ ಅದು.
ಮೆಸೆಂಜರ್ ಅಲ್ಲಿ ಬರುತ್ತೆ ನನಗೆ ಬರ್ಡೇ, ಎಸ್ಪೆಷಲಿ ಬರ್ಡೇ ಟೈಮ್ ಅಲ್ಲಿ ಮೆಸೆಂಜರ್ಸ್ ಅಲ್ಲಿ ಹಾಕ್ತಾರೆ, ಎಲ್ಲಿದ್ದೀರಾ ಮೇಡಮ್ ನೀವು, ಯಾಕೆ ಪ್ರಾಜೆಕ್ಟ್ ಮಾಡ್ತಿಲ್ಲ?
ಓ ಹೌದಾ? ಹಾ, ವಾವ್, ಗುಡ್.
ಹಾ, ನಾನು ಬೇಕಾದ್ರೆ ತೋರ್ಸು ಬಿಡ್ತೀನಿ, ಇದೆ ಅದು ಮೆಸೇಜಸ್. ನಂಗೆ ಅನ್ಸುತ್ತೆ ಹೌದಾ, ವಾವ್ ನೈಸ್, they remember, ನನ್ನ ಪ್ರಾಜೆಕ್ಟ್ ಹೆಸರೆಲ್ಲ ಹಾಕಿರ್ತಾರೆ ಅದ್ರಲ್ಲಿ.
ಇಲ್ಲ, ಕರೋನಾ ಟೈಮಲ್ಲಿ ನಾನು I still remember, ನಾನು ಈಗ ನೆನಪಿಸ್ಕೋತಾ ಇದ್ದೀನಿ ನೀವು ಹೇಳದ್ಮೇಲೆ, ಫೇಸ್ಬುಕ್ ಅಲ್ಲಿ ಅಪ್ಪನ ಜೊತೆ ಒಂದು ಡ್ಯಾನ್ಸ್ ನೋಡಿದ್ದೆ ನಾನು.
ಹೌದು ಹೌದು ಹೌದು, ನಿನ್ನಂತ ಅಪ್ಪ ಇಲ್ಲ.
ಕರೆಕ್ಟಾ? ಕರೋನಾ ಟೈಮ್ ತಾನೆ ಇದು?
ಹೌದು ಹೌದು ಹೌದು,
ಹಾ, ನೋಡಿದ್ರ? ಸಿ ಹೆಂಗ್ ಫಾಲೋ ಮಾಡ್ತೀವಿ ನಾವು ನಿಮ್ಮನ್ನ.
ಎಸ್ ನಿಜ. ನಾನು ಮೇ ಬಿ ನಾನು ತುಂಬಾ ಹಾಕ್ಲಿದ್ದೆ ನನಗೆ ಪೋಸ್ಟ್, ಬಟ್ ನಾನು ನನ್ನ ಹಸ್ಬೆಂಡ್ ಅದೊಂದು ಒಂಥರ ಒಂದು ಮೂಢ ನಂಬಿಕೆನ ಏನೋ ಗೊತ್ತಿಲ್ಲ, ಅವ್ರು ತುಂಬಾ ಹೇಳೋರು ಪೋಸ್ಟ್ಗಳು ಜಾಸ್ತಿ ಹಾಕ್ಬೇಡ, ದೃಷ್ಟಿ ಆಗ್ಬಿಡುತ್ತೆ, ಪೋಸ್ಟ್ಗಳು ಜಾಸ್ತಿ ಹಾಕ್.
ಹಾ ಹಾ,
ನಾನು ಹಂಗಾಗೆ ತುಂಬಾ ಪೋಸ್ಟ್ ಹಾಕ್ತಾ ಇರ್ಲಿಲ್ಲ. ಇಲ್ಲ, ನಂಗೆ ತುಂಬಾ ಇಷ್ಟ ಅದೆಲ್ಲ ಹಾಕಕ್ಕೆ, ಸಹಜ ಅಲ್ಲ, ನಾವು ಆಕ್ಟರ್ಸ್ ಅಂದ್ಮೇಲೆ ನಮ್ಗೆ ಇಷ್ಟ, ಅಲ್ಲಿ ಹೋಗಿದ್ವಿ, ಇದನ್ನ ತಿಂದ್ವಿ, ಇವತ್ತು ನಾವ್ ಇಲ್ಲಿದ್ದೀವಿ, ಇವ್ರ ಜೊತೆ ಇದೀವಿ, ಅದೆಲ್ಲ ಹಾಕಕ್ ಇಷ್ಟ ಆಗೋದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇಲ್ಲಿ ತಿಂದ್ವಿ, ಇದು ಯಾವ್ದೋ ಹೊಸ ಡ್ರೆಸ್ ತಗೊಂಡೆ, ಇದು
ಬಟ್ ಇವ್ರಿಗೆ ಅದು ಇಷ್ಟ ಆಗಲ್ಲ ಅನ್ನೋಕ್ಕಿಂತ ಇವ್ರಿಗೆ ಭಯ, ಏ ದೃಷ್ಟಿ ಆಗ್ಬಿಡತ್ತೆ, ದೃಷ್ಟಿ ಆಗ್ಬಿಡತ್ತೆ, ದೃಷ್ಟಿ ಆಗ್ಬಿಡತ್ತೆ, ಹಾಕ್ಬೇಡ ಹಾಕ್ಬೇಡ.
ಜಸ್ಟ್.
ಆ ರೀಸನ್ ಇಂದ ನಾನು ತುಂಬಾ ಹಿಂದೆ ಇದ್ದೆ ಪೋಸ್ಟ್ ಮಾಡೋದ್ರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ. ಇಲ್ಲಾಂದ್ರೆ ನನಗೆ ಇಂಟ್ರೆಸ್ಟ್ ಅದೆಲ್ಲ ಹಾಕಕ್ಕೆ, ಸಖತ್ ಇಷ್ಟ ನಂಗೆ. ಹಾಗಾಗಿ ಯಾರಿಗ ಇಷ್ಟ ಇರಲ್ಲ, ಅಫ್ಕೋರ್ಸ್ ಇಷ್ಟ ಇರುತ್ತೆ. ಸೊ ಮನೇಲಿ ಹಂಗ ಅನ್ನೋದ್ರಿಂದ, ಅಂಡ್ ನೋಡಿ ಎಂತ ಕೋಇನ್ಸಿಡೆನ್ಸ್ ಅಂದ್ರೆ, ನಾನು ನನ್ನ ಮಗನ ಹೆಸರು ಶ್ರೀರಾಮ್ ಅಂತ, ಅವನಿಗೆ ನಾನು ಜಸ್ಟ್ ಫಸ್ಟ್ ಡೇ ಆಫ್ ಇದಕ್ಕೆ ಜಾಯಿನ್ ಮಾಡಿದ್ದು ಕಿಂಡರ್ ಗಾರ್ಡನ್ಗೆ.
ಹಾ,
ಜಾಯಿನ್ ಮಾಡಿ ಆ ಪೋಸ್ಟ್ ರೆಕಾರ್ಡಿಂಗ್ ಮಾಡಿದ್ದು, ಕಾರಲ್ಲಿ ಹೋಗ್ಬೇಕಾದ್ರೆ ಅವ್ನು ಮಾತಾಡ್ಸ್ಕೊಂಡು ಅವ್ನ ಸ್ಕೂಲ್ ಒಳಗಡೆ ಎಂಟ್ರಿ ಆಗಿದ್ದು ಅದೆಲ್ಲ ರೆಕಾರ್ಡ್ ಮಾಡಿ ಅವತ್ತಿನ ದಿವಸ ಹಾಕಿದೆ. ಹಾಕಿ ನೆಕ್ಸ್ಟ್ ಟೂ ಡೇಸ್ಗೆ ಇರೋಲ್ಲ.
ಅಂದ್ರೆ ಜನವರಿ ಮೂರನೇ ತಾರೀಕು ಆಗಿದ್ದದು.
<laughs> ನನ್ಗೆ ಹೆಂಗ್ ಅನ್ಸ್ಬಿಡ್ತು ಅಂದ್ರೆ, ಪೋಸ್ಟ್ ಹಾಕಿದೆ ತಪ್ಪಾಗೋಯ್ತಾ, ಇವ್ರು ಅಂದಂಗೆ ಆಗೋಯ್ತಾ, ಅದೇ ದೃಷ್ಟಿ ಆಗೋಯ್ತಾ ಅಂತ ಎಲ್ಲ ಥಾಟು ಬಂದ್ಬಿಡ್ತವಾಗ. ಅವ್ನಿಗೆ ಇವ್ರ ಕಿಡ್ಸ್ಗಿನ್ನ ಅವತ್ತು ಸೇರಿಸಿ ಅದನ್ನೆಲ್ಲ ರೆಕಾರ್ಡ್ ಮಾಡಿ ಅವ್ನ ಒಳಗೆ ಹೋದ, ಇವ್ರು ಅವ್ನ ಎತ್ಕೊಂಡು ಕಾರಿಂದ ಇಳಿಸಿದ್ದು ಬಿಟ್ಟಿದ್ದು, ಏನೋ ಒಳಗಡೆ ಹೋಗೇ ಬಿಟ್ಟ ಏನೋ, ಏನು ಅಳ್ಳೇ ಇಲ್ಲ ಅಲ್ಲ. ನಾನು ಇದೆಲ್ಲ ಮಾತಾಡಿದ್ದು ಇತ್ತು ಅವ್ರ ಜೊತೆ. ಆ ವಿಡಿಯೋ ಹಾಕಿದ್ದೆ ನಾನು, ಇನ್ಫ್ಯಾಕ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ಕಲ್ಲೂ ಹಾಕಿದ್ದೆ, ಇನ್ಸ್ಟಾಲ್ಲೂ ಹಾಕಿದ್ದೆ. ತುಂಬಾ ಕಮೆಂಟ್ಸ್ ಬಂತು, ಎಷ್ಟೊಂದು ಜನ ಏ that is so nice, cute, we wish him all the best ಅದೆಲ್ಲ ಹಾಕಿದ್ರು, ಸಹಜವಾಗಿ ಹಾಕಿದ್ರು. ನಾನು ಇನ್ನೂ ಅದು ರಿಪ್ಲೈ ಕೂಡ ಎಷ್ಟೊಂದು ಜನಕ್ಕೆ ಇನ್ನೂ ಮಾಡಿರ್ಲಿಲ್ಲ ನಾನು. ಆ two days in the span of two days ಈ ಇನ್ಸಿಡೆಂಟ್ ಆಗೋಯ್ತು. ಆಮೇಲೆ ತೆಗೆದ್ಬಿಟ್ಟೆ ಅದನ್ನ, ಯಾಕಂದ್ರೆ ನನಗೆ ಒಂಥರ ಹಾಂಟ್ ಆಗಕ್ಕೆ ಸ್ಟಾರ್ಟ್ ಆಗೋಯ್ತು.
ಓಕೆ,
ಆ ವಿಡಿಯೋ ಪ್ಲೇ ಮಾಡೋದು ನೋಡೋದು ನಾನೇ ಜಾಸ್ತಿ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟೆ. ಸೊ ಬೇಡ ಅಂದ್ಬಿಟ್ಟು ಆಮೇಲೆ ಡಿಲೀಟ್ ಮಾಡಿದೆ ವಿಡಿಯೋ. ಅದೇನೋ ಅಂತಾರಲ್ಲ, ಒಂಥರ ಕಾಗೆ ಕೂರೋದು ಟೊಂಗೆ ಮುರಿಯೋದು ಎಲ್ಲ ಒಂದೇ ಥರ ಆಯ್ತು. ಹಂಗೆ ಹಂಗೂ ಇರ್ಬೋದು, ಅಥವಾ ಅವ್ರು ಹೇಳ್ದಂಗೆ ದೃಷ್ಟಿ ಆಗೋಯ್ತಾ ಏನೋ ಗೊತ್ತಿಲ್ಲ, ಅಥವಾ ದೇವ್ರ ಮುಂಚೆನೇ ಎಲ್ಲ ಹೇಳ್ತಾರಲ್ಲ, ಅವ್ನು ಬರ್ದಂಗೆ ಆಗೋದು, ಒಂದು ಗೆರೆ ಆ ಕಡೆ ಈ ಕಡೆ ದಾಟಲ್ಲ ಇರುವೆ ಕೂಡ ಅಂತ ಇರ್ಬೋದು.
ನಾನೊಂದು ಐರನಿ ಆಫ್ ಲೈಫ್ ಅಂತ ಕರಿತೀನಿ. ಹಣೆ ಬರಹ ಬರೆದಿರುವಂಥ ದೇವ್ರಿಗೆ ಅದನ್ನ ಅಳಿಸೋಕೆ ಅಥವಾ ಮತ್ತೆ ತಿದ್ದುಪಡಿ ಮಾಡೋದಕ್ಕೆ ಆಗಲ್ಲ.
ಹೌದು ಹೌದು ಹೌದು
ಹಣೆ ಬರಹ ಬರೆಸ್ಕೊಂಡಿರೋ ಮನುಷ್ಯನಿಗೆ ಅದನ್ನು ಓದಕ್ಕಾಗಲ್ಲ.
ಹೌದು ಏನೋ ಗೊತ್ತಿಲ್ಲ, ಅದೇ ಹೇಳಿದ್ನಲ್ಲ, ಇದಕ್ಕೆ ಏನಂತ ಹೇಳ್ಬೇಕಂದ್ರೆ ಗೊತ್ತಿಲ್ಲ. ಎಂತ ವಿಚಿತ್ರ ಕೋಇನ್ಸಿಡೆನ್ಸ್ ಅಂದ್ರೆ ಅದು ವಿಚಿತ್ರ.
So how do you keep yourself active ನಾವು?
I am trying to keep myself very active. ಬೆಳಿಗ್ಗೆ ಬೇಗ ಏಳ್ತಾ ಇದ್ದೀನಿ.
ಹ್ಮ್ ಹ್ಮ್
I am doing some walk on the terrace. ಆದಷ್ಟು ಮನೇಲೆ ಸ್ಟ್ರೆಚಸ್, ಎಕ್ಸಸೈಸ್ ಎಲ್ಲ ಮಾಡ್ತಾ ಇದ್ದೀನಿ. Then I be busy with my kids. ಅಪ್ಪ ಅಮ್ಮನ ಜೊತೆ ಬ್ರೇಕ್ಫಾಸ್ಟ್ ಮಾಡು, ಅಪ್ಪ ಡ್ರಾಪ್ ಮಾಡ್ತಾರೆ ಮಗಳನ್ನ ಸ್ಕೂಲ್ಗೆ. ಸೊ make her get Sara.
ಮಗಳ ಹೆಸರೇನು? Shriram and Sara.
Yes, Sara, because ಅವಳು ಅವಳದು ಹೆಸರು ಹೆಂಗಿಟ್ವಿ ಅಂದ್ರೆ ನಾವು ಅವ್ರದ್ದು ಫಸ್ಟ್ ನೇಮ್ ಸ, ನಂದು ರ,
Okay. ಓ
ಸಾರಾ ಅಂತ ಹಂಗಿಟ್ಟಿದ್ದು ಅವಳ ಹೆಸರು.
ಓಕೆ.
ಶ್ರೀರಾಮು ನಾವು ಫುಲ್ ಕಾಂಟ್ರಾಸ್ಟ್ ಆಗಿ ಇಡೋಣ ಅಂತ ಹೋದ್ವಿ, ಯಾಕಂದ್ರೆ ಇವಳು ಎಷ್ಟು ಎಕ್ಸ್ಪೆಕ್ಟೆಡ್ ಮಾಡರ್ನ್ ಆಗಿ ಬಂತು, ಅನ್ಎಕ್ಸ್ಪೆಕ್ಟೆಡ್ ವೇ ಅಲ್ಲಿ ಒಂದು ಹೆಸರು ಇಡೋಣ ಅಂತ. ಶ್ರೀರಾಮ್ ಅಂತ ಇಟ್ಟಾಗ ಎಲ್ಲರೂ ಅಂದ್ರು, ಏ ಇಷ್ಟೊಳ್ಳೆ ಹೆಸರು ಇಟ್ಬಿಟ್ರಿ, ಅಯ್ಯೋ ದೇವ್ರ ಹೆಸರು ಏ ಚೆನ್ನಾಗಿದೆ. ಸ್ವಲ್ಪ ಜನ ಇಲ್ಲ ಮಾಡರ್ನ್ ಇಡ್ಬೇಕಿತ್ತು, ಅದು ಎಲ್ಲ ಬಂತು ಸಜೆಷನ್ಸ್, ಬಟ್ ಹಂಗೆ ಇರ್ಲಿ ಅನ್ನೋದಕ್ಕೆ ಬೇಕಂತ ಇಟ್ಟಿದ್ದು ಅವನ ಹೆಸರು.
ಯಾರು ಯಾರ ಥರ
ಅಫ್ಕೋರ್ಸ್ ಮಗಳು ಅಪ್ಪನ ಥರನೇ ಇದ್ಲು, ನೋಡೋಕ್ಕಾಗ್ಲಿ ಮಾತಾಡೋದೆಲ್ಲ ಇವಾಗ್ಲೂ ಅವಳ್ದೆಲ್ಲ ಆ ಸ್ಟೈಲೇ ಇದೆ. ಇವನು ನನ್ನ ಥರನೇ.
ಕೇಳ್ತಾರ ಅಪ್ಪ ಎಲ್ಲಿ ಅಂತ?
ಆ ಚಿಕ್ಕವನ್ಗೆ ಏನು ಗೊತ್ತಾಗಲ್ಲ.
ಹ್ಮ್ ಎರಡೂವರೆ.
ದೊಡ್ಡ Sara ಸ್ವಲ್ಪ ದಿವಸ ಕೇಳ್ತಿದ್ಲು, but then I was like saying ನಾನೇ ನಿನ್ಗೆ ಅಪ್ಪ ಅಮ್ಮ ಎಲ್ಲ ಇವತ್ತಿಂದ.
Okay,
ಸೊ ಅದ್ರ ಬಗ್ಗೆ ತುಂಬಾ ಡಿಸ್ಕಷನ್ಸ್ ಬೇಡ. ಯಾಕೆ ಗೊತ್ತಾ, ನನಗೆ ಯಾವುದೇ ವಿಷಯ ಆಗ್ಲಿ, ಅದು ಬೇಜಾರು ಕೊಡೋದೇ ಇರ್ಲಿ ಖುಷಿ ಕೊಡೋದೇ ಇರ್ಲಿ, ನೀವು ಎಷ್ಟು ಅದ್ರ ಬಗ್ಗೆ ಮಾತಾಡ್ತಿರ್ತೀರಾ ನಿಮ್ಗೆ ಅದನ್ನ ಮರೆಯೋದು ಕಷ್ಟ ಆಗ್ಬಿಡುತ್ತೆ.
correct, I agree I agree.
So ನೀವು ಮಕ್ಳಿಗೆ ದಿನ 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 ಬಿಡಿಸಿ ಬಿಡಿಸಿ ಹೇಳೋದಕ್ಕಿಂತ ಒಂದ್ಸತಿ ಕ್ಲಿಯರ್ ಮಾಡ್ಬಿಟ್ರೆ ಅವರು ನೆಕ್ಸ್ಟ್ ಅದನ್ನ ಕೇಳಲ್ಲ, ಅವ್ರಿಗೂ ಆ ಮೆಮೊರೀಸ್ ತುಂಬಾ ಕಷ್ಟ ಹಾಂಟ್ ಮಾಡಲ್ಲ. ಯಾಕಂದ್ರೆ ಅದೆಲ್ಲ ಪುಟ್ಟ ಮನ್ಸು, ಒಂದು ಪುಟ್ಟ ತಲೆ, ತುಂಬಾ ತುಂಬಾ ತುಂಬ್ಸಕ್ಕಾಗಲ್ಲ ನೀವು ದೊಡ್ಡ ದೊಡ್ಡದು ಹೇಳಿ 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 ವಿಷಯಗಳು. So I made it very simple. ನಾನೇ ಇವತ್ತಿಂದ ನಿನ್ಗೆ ಅಪ್ಪ ಅಮ್ಮ, ಏನೇ ಇದ್ರು ನನ್ಗೆ ಹೇಳು. ಅವಳು ಅಷ್ಟೇ ಜಾಣೆ ಇದ್ಲು, ಎಲ್ಲೋ ಮೋಸ್ಟ್ಲಿ ಯಾವುದೋ ವಿಡಿಯೋ ನೋಡಿದಾಳೆ ಅನ್ಸುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. She was very clear, ಅಪ್ಪ ಸ್ಟಾರ್ ಆಗಿದ್ದಾನೆ ಇವಾಗ ನಂಗೆ ಗೊತ್ತು ಅಂದ್ಲು.
Hmm
ಎಸ್ ಫೈನ್, ಕರೆಕ್ಟ್, ಅಪ್ಪ ಸ್ಟಾರ್ ಆಗಿ.
ಜೊತೆ ಗೊತ್ತಿರ್ಲಿ, ಒಂದು ಒಳ್ಳೆ ಕಲಾವಿದೆ ಅಂದಾಗ ಇಂಡಸ್ಟ್ರಿನೂ ಕೈ ಬಿಡಲ್ಲ ಯಾವತ್ತು.
ಹ್ಮ್ ಸಹಜ. S,
And Rashmi Kulkarni is back.
ಹಾ, oh yeah,
Let's say Rashmi Kulkarni is back.
coming back definitely,
So ಕನ್ನಡದ ನಿರ್ದೇಶಕರು, ಕನ್ನಡದ ನಿರ್ಮಾಪಕರು, ಕಿರುತೆರೆ ಮತ್ತು ಬೆಳ್ಳಿತೆರೆ, the lady, ಒಳ್ಳೊಳ್ಳೆ ರೋಲ್ಗಳನ್ನ ಪ್ಲೇ ಮಾಡಿರೋರು, ಚೈಲ್ಡ್ಹುಡ್ ಡೇಸ್ ಇಂದ ಹಿಡಿದು ಹೀರೋಯಿನ್ ತನಕ ಮತ್ತೆ ವಾಪಸ್ ಬಂದಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಅದು ರಶ್ಮಿ ಕುಲಕರ್ಣಿ.
ಖಂಡಿತ. Yes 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 since ಯಾಕಂದ್ರೆ ಚೈಲ್ಡ್ ಆರ್ಟಿಸ್ಟ್ ಆಗಿ ಇಂಡಸ್ಟ್ರಿಗೆ ಬೇಗ ಬಂದಿರೋದ್ರಿಂದ ಕಾರಣಕ್ಕೆ ತುಂಬಾ ಜನಕ್ಕೆ ಅಯ್ಯೋ ಇವ್ರನ್ನ ಅವಾಗ್ಲಿಂದ ನಾವು ನೋಡಿದೀವಲ್ಲ ಅನ್ನೋ ಫೀಲಿಂಗ್ ಇರುತ್ತೆ. ಬಟ್ ನಾನು ತುಂಬಾ ಚಿಕ್ಕವಳಿದ್ದಾಗ ಬಂದಿದ್ದೆ, ಆ ಅದಕ್ಕೆ ನಾನು ತುಂಬಾ ಚಿಕ್ಕವಳಿದಾಗ ಎಂದಾನೆ ಬಂದಿದ್ದೀನಿ ಇಂಡಸ್ಟ್ರಿಗೆ.
ಹೌದೌದು, ನಾ ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ ನಿಮ್ಮನ್ನ.
ಸೊ ದಯವಿಟ್ಟು ಆ ಇಮ್ಯಾಜಿನೇಷನ್ ಮೇಲೆ ಓ ಏನ್ ರೋಲ್ಸ್ ಕೊಡ್ಬೋದು ಅಂತ ಯೋಚನೆ ಮಾಡಬೇಡಿ.
<laughs> ನನ್ ಪ್ರೆಸೆಂಟ್ ಯಾವ ರೋಲ್.
ಹೌದಲ್ವಾ, ಈಗ ಎರಡು ಮಕ್ಕಳು ತಾಯಿ ಅಂದಾಗೆಲ್ಲ ಯೋಚನೆ ಮಾಡ್ತಾರೆ.
ಹಾ, ಈಗ ಈಗ ಕೆಲವೊಬ್ರು ತುಂಬಾ ಬೇಗ ಮದುವೆ ಆದವರು ಇರ್ತಾರೆ.
ಹಾ, ಮತ್ತೆ ಹಾ
ಈಗ ಅವ್ರ ಮಕ್ಳು, ಈಗ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲೇ ಕೆಲವೊಂದ್ ಮಕ್ಳು ಹೈಸ್ಕೂಲಲ್ಲಿ ಇದ್ದಾರೆ.
ಹಾ
ಹಂಗಂದ ತಕ್ಷಣ ನಾನು ಅಯ್ಯೋ ಇವಳು ನನಗಿಂತ ಎಲ್ಲ ಸಮ ವಯಸ್ಸವ್ರೆ ನಾವು. ಒಬ್ರೊಬ್ರು ಲೈಫಲ್ಲಿ ಒಂದೊಂದು ಡಿಫ್ರೆಂಟ್ ಸ್ಟೇಜಸ್ ಆಫ್ ಲೈಫಲ್ಲಿ ಅವ್ರು ಫೇಸ್ ಮಾಡಿರ್ತಾರೆ. ಬೇಗ ಮದುವೆ ಆಗಿರ್ತಾರೆ, ಲೇಟಾಗಿ ಮದುವೆ ಆಗ್ತಾರೆ, ಕೆಲವೊಬ್ರು ಮದ್ವೆನೇ ಆಗಲ್ಲ. ಹಂಗಂತ ಅವ್ರು ಯಾವಾಗ್ಲೂ ಸ್ವೀಟ್ ಸಿಕ್ಸ್ಟೀನ್ ಅಂತಾನೆ ಅಲ್ಲ.
<laughs>
ಹಾಗೆ ಮಕ್ಕಳನ್ನ ನೋಡಿ ನೀವು ಒಬ್ರನ್ನ ಗೇಜ್ ಮಾಡೋಕ್ಕಾಗಲ್ಲ ಅವ್ರ ಏಜ್ ಎಷ್ಟು ಅಂತ. ಅಂಡ್ ಒಬ್ರು ಇಂಡಸ್ಟ್ರಿಯಲ್ಲಿ ಇದ್ದಾಗ ಇವ್ರು ಈ ಮೂವಿ ಆ ವರ್ಷದಲ್ಲಿ ಮಾಡಿದಾರೆ ಅಂದ್ರೆ ಹಂಗಾರೆ ಇವಾಗ ಎಷ್ಟು ವರ್ಷ ಅದನ್ನೂ ನೀವು ಗೇಜ್ ಮಾಡೋಕ್ಕಾಗಲ್ಲ.
ಅಲ್ಲ, ಹಾಗೆ ಕ್ಯಾಲ್ಕುಲೇಷನ್ಸ್ ಇರುತ್ತೆ. But but you don't look like, let be honest with you, ಹಾಗೆ ಕಾಣಿಸಲ್ಲ.
ಹಾಗೆ ಇರುತ್ತೆ. C, ನಾನು ನಾನು ಹೇಳ್ದಂಗೆ ನಾನು ಚಿಕ್ಕವಳಿದ್ದಾಗ ನಾನು ತುಂಬಾ ಪ್ಯಾಂಪರಿಂಗ್ ಮಾಡೆಲ್ ಬೆಳೆದಿದ್ದು, ಒಬ್ಳೆ ಮಗಳಿರೋದಕ್ಕೆ.
ಹಾ ಹಾ ಹಾ
ನಾನು ಅವಾಗಿಂದಾನು ಸ್ವಲ್ಪ ಎತ್ತರ ಬೀಸು ಜಾಸ್ತಿ, what you say, ಆ ಒಂದು ಸ್ಟಡಿ ಗತ್ ಲುಕ್ ಜಾಸ್ತಿ ಅವಾಗಿಂದ.
ಹಾ ಓಕೆ
ಎಷ್ಟೊಂದ್ ಜನ ನಾನು ಮಾತಾಡ್ಸಿದವ್ರು ಅವಾಗ child B V Radha ma'am ಇದ್ರು ಅವಾಗ, ಅವ್ರ ಜೊತೆ ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿ ಮಾತಾಡ, ಏ ಇವಳು ಇಷ್ಟು ಚಿಕ್ಕವಳಂತ ಅನ್ಸೋದೇ ಇಲ್ವಲ್ಲ, ಇವಳು ದೊಡ್ಡೋಳ್ ತರ ಕಾಣ್ತಾಳಪ್ಪ, ಈ ಈ ಈ ಸ್ಟ್ಯಾಂಡರ್ಡ್ ಮಗು ಏನೋ ಇದು ಅಂತ ಅನ್ಸುತ್ತೆ.
ಮೇಡಮ್, ಹಾ ಓಕೆ
ತುಂಬಾ ಚೆನ್ನಾಗಿ ಮುದ್ದು ಮಾಡಿ ಬೆಳೆಸ್ಬಿಟ್ಟಿದಾರೆ ನಿಮ್ಮಮ್ಮ ನಿನ್ಗೆ, ಮುಂದೆ ಹೀರೋಯಿನ್ ಆಗ್ಬೇಕಂದ್ರೆ ಇಳಿಬೇಕು, ನೀನ್ ಸಣ್ಣ ಆಗ್ಬೇಕು ಅಂತೆಲ್ಲ ಅನ್ನೋರು ಅವ್ರು ನಂಗೆ.
ಓಕೆ.
ಅವರು ನಾನು ತುಂಬಾ ಮಾತಾಡಿದ್ದುಂಟು, ನಮ್ಮ ಅಮ್ಮನ ಜೊತೆನೂ ಅವ್ರು ತುಂಬಾ ಮಾತಾಡಿದ್ದುಂಟು. ಆಫ್ ಸ್ಕ್ರೀನ್ ಇದ್ದಾಗ ಬ್ರೇಕ್ ಟೈಮಲ್ಲಿ, ಲಂಚ್ ಟೈಮಲ್ಲಿ ನಾವ್ ಅವಾಗ ಹಿಂಗ್ ಕೆಲಸ ಮಾಡ್ತಿದ್ವಿ, ಈಗಿನ ಮಕ್ಳೆಲ್ಲ ಹಿಂಗ್ ಕುತ್ಕೊಂಡ್ಬಿಡ್ತಾರೆ, ಕಾಲೆಲ್ಲ ಮೇಲೆ ಚಪ್ಪನ್ ಬಕ್ಳ ಹಾಕೊಂಡು, ನಾವ್ ಹಿಂಗಂದ್ರೆ ಹಿಂಗೆ ಕುತ್ಕೋತಿದ್ವಿ, ನಾವ್ ಹೀಗಂದ್ರೆ ಹೀಗೆ ಊಟ ಮಾಡ್ತಿದ್ವಿ, ಅದೆಲ್ಲ ಹೇಳೋರು ಅವ್ರು ನಮ್ಗೆ. ಕಲ್ಪನಾ ಹಿಂಗೆ ಬೆಳ್ಳಿ ತಟ್ಟೆಲೇ ಊಟ ಮಾಡೋರು. ಆಮೇಲೆ ನಮ್ಗೆ ಎಲ್ಲ ಡ್ರೆಸ್ ಅವಾಗ ಕಾಸ್ಟ್ಯೂಮ್ ಅಂದ್ರೆ ಎಲ್ಲ ಸ್ಟಿಚ್ಗಳು ಮಾಡ್ಬಿಡೋರು. ಈ ತರ ಯಾವಾಗಂದ್ರೆ ಅವಾಗ ಬಂದು ಚೇಂಜ್ ಗಿಂಜ್ ಇರ್ಲಿಲ್ಲ ನಮ್ಗೆ, ತುಂಬಾ ಕಷ್ಟ ಇತ್ತು. ಆ ರೆಸ್ಪೆಕ್ಟೇ ಬೇರೆ ಇತ್ತು ನಮ್ಗೆ, ಒಂದು ಡೈರೆಕ್ಟರ್ ಅಂದ್ರೆ, ಒಂದು ಪ್ರೊಡಕ್ಷನ್ ಅಂದ್ರೆ, ಈ ತರ ಎಲ್ಲ ಹೇಳ್ಕೊಂಡು ಅದೆಲ್ಲ ನಾನು ಸ್ಟೋರೀಸ್ ಕೇಳಿದೀನಿ. ಆ ಅದು ನಾನು ನಿಮ್ಗೆ ಹೇಳಕ್ ಮರ್ತೋದೆ, ಅದೆಲ್ಲ ನಾನು ಕೇಳಿದೀನಿ. ಎಷ್ಟು ಖುಷಿ ಅನ್ಸುತ್ತೆ ಗೊತ್ತಾ ಇವಾಗ ನೆನ್ಸ್ಕೊಂಡ್ರೆ. ಯಾರು ಹೇಳ್ತಾರೆ ನಿಮ್ಗೆ ಆ ಥರ ಹಳೆ ಕತೆಗಳು ಇವಾಗ? ಕಲ್ಪನಾದೆಲ್ಲ ನಮ್ಗೆ ಬಿ ವಿ ರಾಧಾ ಮ್ಯಾಮ್ ತುಂಬಾ ಹೇಳೋರು ಅದ್ರ ಬಗ್ಗೆ ಎಲ್ಲ. ಆಮೇಲೆ ನಾನು ಯಾವ್ದೋ ಒಂದ್ ಚಾನೆಲ್ ಅಲ್ಲಿ ಇದೇ ತರ ಒಂದ್ ಯಾವ್ದೋ ಪ್ರೋಗ್ರಾಮ್ ಇತ್ತು, ಅವ್ರನ್ನ ಇಂಟರ್ವ್ಯೂ ಮಾಡಕ್ ಅವ್ರ ಮನೆಗೆ ಹೋದ, ಮಾತಾಡ್ಬೇಕಾರೆ, ಏಯ್ ಏನೇ ಸುಬ್ಬಿ ದೊಡ್ಡೋಳ ಬಿಡಿದ್ಯಾ ಇವಾಗ, ನೀ ನನ್ನ ಇಂಟರ್ವ್ಯೂ ಮಾಡ್ತೀನಿ ಅಂತೆಲ್ಲ ಮಾತಾಡ್ಸಿ ಮಾಡಿದ್ರು. ಚೆನ್ನಾಗಿದೆ. ಆ ಥರ ನಾನು ಹೇಳ್ದಂಗೆ ಹಾ ಈ ಥರ ಸೀನಿಯರ್ಸ್ ನಾನು ತುಂಬಾ ಜನ ಜೊತೆ ಕೆಲಸ ಮಾಡಿದ್ದೀನಿ, ತುಂಬಾ
ಬಟ್ ಆದರೂ ನೀವು ಮಧ್ಯ ಮಧ್ಯೆ ಫಂಕ್ಷನ್ಸ್ಗಳಲ್ಲಿ ಎಲ್ಲೂ ಕೂಡ ನಮಗೆ ಕಾಣಿಸಿಲ್ಲಪ್ಪ ನೀವು ತುಂಬ, ಅಂದರೆ ಎಲ್ಲೂ ಜಾಸ್ತಿ ಒಂಥರ ನಿಮ್ಮ ವರ್ಲ್ಡಲ್ಲಿ ಒಂದು ಐಸೋಲೇಟ್ ನೀವು, ನೀವು ನಿಮ್ಮ ಬದುಕು, ನಿಮ್ಮ ಜಗತ್ತು, ಫ್ಯಾಮಿಲಿ.
ತುಂಬಾ. ಅದೇ ಹೇಳದ್ನಲ್ಲ, ಹಾ ಐಸೋಲೇಟ್ ಆಗೂ ಇರ್ಲಿಲ್ಲ ನಾನು, ಬಟ್ ಅದು ನನಗೆ ಗೊತ್ತಿಲ್ಲದೆ ನಂಗೆ ಆಗೋಗಿತ್ತೋ ಏನೋ. I would like to say that
Industry friends ಇದ್ದಾರೆ, close friends?
close friends ಅಂತ ಇಲ್ಲ, ಫ್ರೆಂಡ್ಸ್ ಇದ್ದಾರೆ ಹಾಗೆ.
Okay, just say hi bye ಅವಾಗ ಅವಾಗ ಅಷ್ಟೇ. ನಿಮ್ದು ಯಾವುದೋ ಸಿನಿಮಾ ರಂಗದವರು, ಧಾರಾವಾಹಿಯವರು ವಾಟ್ಸಪ್ ಗ್ರೂಪು ರೆಗ್ಯುಲರ್ ಆ್ಯಕ್ಟಿವು ಆ ಥರ ಇಲ್ಲ?
ಹಾ ಹಾಗೆ ನಾ ಆ ಥರ ಯಾವ ಗ್ರೂಪ್ಸಲ್ಲೂ ಇಲ್ಲ, ಆ ಥರ ಯಾವ ಗ್ರೂಪ್ಸಲ್ಲಿ ಇಲ್ಲ, ಗ್ರೂಪಿಸಮ್ಸ್ ಅಂತ ಇಲ್ಲ. ಬಟ್ I do
ಅಲ್ಲ, ಗ್ರೂಪಿಸಮ್ ಹಂಗೆ ಹೇಳ್ತಿಲ್ಲ, ಕಲಾವಿದರು ಫ್ರೆಂಡ್ಸ್ ಹಂಗೆ.
ಅದೇ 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 ಹಾ ಹಾ ಹಾಗೆ ನನಗೆ ಫ್ರೆಂಡ್ಸ್ ಇದ್ದಾರೆ, ಇಲ್ಲ ಅಂತಲ್ಲ, but not like you know die hard friends ಅಂತ ಅಲ್ಲ.
Okay okay. ಸೊ ನೆಕ್ಸ್ಟ್ ವಾಪಸ್ ಬರ್ತಿರೋದ್ರಿಂದ ಮೇ ಬಿ ಶುರು ಆಗುತ್ತೆ ನೆಕ್ಸ್ಟ್, because ನಿಮ್ಮ ನೀವು ಕೀಪಿಂಗ್ your self engage, ಖುಷಿಯಾಗಿ ಮತ್ತೆ ಕಲಾವಿದೆ ಬೆಳ್ಳಿ ತೆರೆಗೆ ವಾಪಸ್ ಬರ್ತಾರೆ ಅಥವಾ ಧಾರಾವಾಹಿಗಳು ವಾಪಸ್ ಬರ್ತಾರೆ.
ಹ್ಮ್
ಇಂಥ ಪಾತ್ರ ಬೇಕು ಅಂತ ಏನಾದ್ರು ಕ್ಲಾರಿಟಿ ಇದೆಯಾ? ಲೈಕ್ ಇಂಥ ಪಾತ್ರ ಕೊಟ್ಟರೆ ಮಾಡ್ತೀನಿ, ಅಥವಾ ಏನ್ ಪಾತ್ರ ಕೊಟ್ಟರು ಸೂಟ್ ಆದ್ರೆ ಮಾಡ್ತೀನಿ ಅಂತ?
ಇಂಥ ಪಾತ್ರ ಅಂತ ಪಾತ್ರ ಏನೂ ಇಲ್ಲ, ನಾ ಹೇಳಿದ್ನಲ್ಲ ನನಗೆ
ಒಂದು ಕ್ಲಾರಿಟಿ ಸಿಗ್ಲಿ, ಯಾವ ನಿರ್ದೇಶಕರು ನೋಡ್ತಿದ್ರೆ ಇನ್ಯಾರಿಗೋ ನೋಡ್ತಿದ್ರೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಕ್ಲಾರಿಟಿ ಅಂದರೆ ಈಗ ನಾವು ಡೈರೆಕ್ಟರ್ಗೆ ಹೇಳೋಕ್ಕಾಗಲ್ಲ ನಮ್ಗೆ ಇಂಥ ರೋಲೇ ಕೊಡಿ ಅಂತ. ಬಟ್ ನನಗೆ ಸೂಪರ್ ಆಗಿರೋ ರೋಲ್ ಸಿಗಬೇಕು, ನಾನು ಅದಕ್ಕೆ ಜಸ್ಟಿಸ್ ಕೊಡಬೇಕು, ಅದು ನಂಗೆ ತುಂಬ ಇದೆ.
ಚೆನ್ನಾಗಿದೆ ಹೇಳಿದ್ದವ್ರು. ನಂಗೆ ಸೂಪರ್ ಆಗಿ ರೋಲ್ ಸಿಗ್ಬೇಕು, ನಾನು ಜಸ್ಟಿಸ್ ಕೊಡಬೇಕು.
ಎಸ್, ಸಿ ಈಗ ನೀವು ಈಗ ಪುಟ್ನಾಂಜಾಲಿ ಉಮಾಶ್ರೀ ಅವರು ಹೇ ಮೇಡಮ್ ಹೇಳಿರೋಕ್ಕೆ ಸಾಧ್ಯ ಇಲ್ಲ ಡೈರೆಕ್ಟರ್ಗೆ, ನನಗೆ ಈ ಥರ ಅಜ್ಜಿ ರೋಲೇ ಕೊಡಿ, ನಾನು ಅಂದರೆ ನಾನು ಹಿಂಗೆ ಮಾಡ್ತೀನಿ ಹಂಗೆ ಹೇಳೋಕ್ಕಾಗಲ್ಲ.
ಹಾ, ಚಿಕ್ಕ ವಯಸ್ಸಿಗೆ ಆ ರೋಲ್ ಮಾಡಿದ್ದಿದೆಯಲ್ಲ,
ಮತ್ತೆ ಅದನ್ನ ಅವ್ರಿಗೆ ಅವ್ರಿಗೆ ಹೋಯ್ತು, ಅದಕ್ಕೆ ಅವ್ರು ಜಸ್ಟಿಫಿಕೇಶನ್ ಕೊಟ್ಟರು, ನೋಡಿ ಹೆಂಗಿದೆ ಔಟ್ಪುಟ್ಟು ಅಂತ. ಆ ಥರ ಇರ್ಬೇಕು ಆರ್ಟಿಸ್ಟ್. ನಾವು ಹೇಳೋಕ್ಕಾಗಲ್ಲ ನಮ್ಗೆ ಇಂಥ ರೋಲೇ ಕೊಡಿ ಅಂಥ ರೋಲೇ ಕೊಡಿ ಅಂತ. ಬಟ್ ಹಂಗಂತ ನೀವು ನನಗೆ ಒಂದು ಅರವತ್ತು ವರ್ಷದ ಅಜ್ಜಿ ರೋಲು, ಎಪ್ಪತ್ತು ವರ್ಷದ ಅಮ್ಮನ ರೋಲು ಹಂಗೆ ದಯವಿಟ್ಟು ಕೊಡಬೇಡಿ.
ಕೊಡ್ಬೇಡ. ಹಾ,
ದಯವಿಟ್ಟು ನಮ್ಮ ಏಜಿಗೆ ತಕ್ಕ ಹಾಗೆ ನಾವು ಯಾವುದಕ್ಕೆ ಸೂಟೇಬಲ್ ಇದೀವೋ ಆ ಥರ ರೋಲ್ಗಳು ಕೊಡಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ.
ಈಗ ಪ್ರೊಫೈಲ್ ರೆಡಿ ಆಯ್ತಾ? ಫೋಟೋಶೂಟ್ ಆಗ್ಬೇಕಾ?
ಇಲ್ಲ, ನಾವು ಫೋಟೋ ಶೂಟ್ಸ್ ಎಲ್ಲ ಇನ್ನೂ ಏನೂ ಮಾಡಿಲ್ಲ.
ಓಕೆ, ಈಗ start.
Maybe.
You know what, ಅವ್ರು ಖುಷಿಯಾಗಿರಲಿ, ನಾವಂತೂ ಹೃದಯ ತುಂಬ ಹಾರೈಸ್ತೀವಿ, ನಾವು ನೀವೆಲ್ಲರೂ ಕೂಡ. ಆದರೆ ಮತ್ತೆ ವಾಪಸ್ ನೀವು ಬರಬೇಕು, ನೀವು ಎಂಗೇಜ್ ಆಗಬೇಕು, ನೀವು ಬ್ಯುಸಿ ಆಗಬೇಕು, ಬನ್ನಿ ಮಾತಾಡೋಣ ಅಂತ ನಾವು ಇನ್ವೈಟ್ ಮಾಡಿದ್ವಿ. And you came.
Yes, thank you.
So nice of you. ನಿಂತ ನೀರು ಪಾಚಿ ಕಟ್ಬಿಡುತ್ತೆ, ವಾಸನೆ ಬರೋಕ್ಕೆ ಶುರುವಾಗುತ್ತೆ, ಕೆಟ್ಟು ಹೋಗ್ಬಿಡುತ್ತೆ.
ಹಾಂ, ಹೌದು ಹೌದು, ಖಂಡಿತ, ಹೌದು ಹೌದು,
ಹರಿಯೋ ನೀರಾಗಬೇಕು, ಜಳ ಜಳ ಅಂತ ಹರಿತಿರ್ಬೇಕು, ಶುದ್ಧವಾಗಿರುತ್ತೆ ಯಾವಾಗಲೂ ಕೂಡ. ಅಲ್ಲಿ ಕೊಳೆ ಇದ್ರೂ ಅದನ್ನ ತಗೊಂಡೋಗ್ಬಿಡುತ್ತೆ.
ತಗೊಂಡು ಹೋಗುತ್ತೆ.
ಆ ಮನಸ್ಥಿತಿ ನೀವು ಇದ್ದೀರಲ್ಲ, ಅದು ನಿಜವಾಗ್ಲೂ ಒಂದು ಪಾಸಿಟಿವ್ ವೈಬ್. ಅದು ಸಾರಂಗ್ ಒಳ್ಳೇದಾಗ್ಲಿ, ಶ್ರೀರಾಮ್ಗೆ ಒಳ್ಳೇದಾಗ್ಲಿ.
Thank you, thank you,
ಅಪ್ಪ ಅಮ್ಮ ಯಾವಾಗಲೂ ನಿಮ್ಮ ಜೊತೆ ಇದ್ದಾರೆ, biggest strength.
hundred percent.
And Rashmi Kulkarni, you know what, ಪ್ರತಿದಿನ ಬೆಳಗಾಗ್ಬೇಕಾದ್ರೆ ಸೂರ್ಯ ರಶ್ಮಿಯ ಸ್ಪರ್ಶ ಆಗಬೇಕು, ಬದುಕು ಲವಲವಿಕೆಯಿಂದ ಇರುತ್ತಂತೆ. ಸೊ ಈ ರಶ್ಮಿಯ ಹಾಗೆ ಇರಲಿ ಅಮ್ಮ.
Thank you, thank you, thank you.
ಹೃದಯ ತುಂಬಿ ಹೇಳ್ತೀವಿ ಮಾತನ್ನ,
ನೀವು ಹೇಳಿದ್ ತುಂಬ ಮುಂದೆ ಆಯಿತು ನನಗೆ. ಅದು ಅದು ಆದಷ್ಟು ಬೇಗ ಆಗಲಿ ಅನ್ನೋದೇ ಇದೆ.
ಅದನ್ನ ಹೇಳ್ತಿರೋದು.
ಹೋಪ್ಫುಲಿ ಮುಂದಿನ ವರ್ಷನೇ ಆಗಲಿ, ಬೇರೆ ಥರ ಸೂಪರ್ ಇಂಟರ್ವ್ಯೂ ಇರುತ್ತೆ ನೋಡಿ.
ಆಗ್ಲಿ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅದಾಗ್ಲಿ ಅಂತ ನಾನಂತೂ ಹಾರೈಸ್ತೀನಿ ಮತ್ತು ನೋಡುಗರೆಲ್ಲರೂ ಕೂಡ ಫೀಲ್ ಮಾಡ್ತೀವಿ. Rashmi, welcome back to Sandalwood, welcome back to ಕಲಾವಿದರ ಬಳಗ.
ಹಂಡ್ರೆಡ್ ಪರ್ಸೆಂಟ್ ಆ ಲಾಸ್ಟ್ ಲೈನ್ ಇದೆ ಅಲ್ಲ, I love it. ಕಲಾವಿದ್ರು ನಾವು, actor, and I love to be actor. I love my industry. ಖಂಡಿತವಾಗ್ಲೂ ತುಂಬ ಆಸೆ ಇದೆ ಮುಂದುವರಿಬೇಕು, ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಸ್ ಮಾಡಬೇಕು ಅಂತ. Like you said, hoping for the best. ದೇವರಿದ್ದಾನೆ, ನಿಮ್ಮ ಆಶೀರ್ವಾದ ಇದೆ, ನನ್ನನ್ನು ಇಷ್ಟಪಡೋ ನನ್ನ ಫ್ಯಾನ್ಸ್ ಅಂತಾನೆ ಹೇಳ್ಬೋದು, ಇಲ್ಲ ನನ್ನ ಬಂಧು ಬಳಗ ಯಾರಾದರೂ ಇರ್ಬೋದು. Thank you for welcoming me back.